ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಮತ್ತು ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನ ನಾನಿಲ್ಲಿ ಡಿಸ್ಕಸ್ ಮಾಡ್ಕೋತಾ ಬರ್ತಾ ಇರ್ತೇನೆ. ಈಗಾಗಲೇ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಇವತ್ತಿನ ಇನ್ನೊಂದಿಷ್ಟು ಪ್ರಶ್ನೆ ಪತ್ರಿಕೆಗಳಿದಾವೆ. ಎಲ್ಲಾ ಪ್ರಶ್ನೆ ಪತ್ರಿಕೆಗಳು ಮಾಡಲ್ ಪ್ರಶ್ನೆಗಳು. ಇದೇ ತರ ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ತಮಗೆ ಎಕ್ಸಾಮ್ಸ್ ನಲ್ಲಿ ಬರ್ತಿರ್ತಿರ್ತವೆ. ಹಾಗಾದ್ರೆ ಈ ಪ್ರಶ್ನೆಗಳನ್ನ ಸುಲಭವಾಗಿ ನೀವು ಸಿಗ್ಬೇಕಾಗಿತ್ತಪ್ಪ ಅಂದ್ರ, ಎಲ್ಲಾ ಪ್ರಶ್ನೆ ಪತ್ರಿಕೆಗಳು ಸಿಗ್ಬೇಕಾಗಿತ್ತಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಾವು ಮಾಡುವಂಥ ಎಲ್ಲಾ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ನೇರವಾಗಿ ಸಿಗ್ತಿರ್ತಿರ್ತವೆ. ಹಾಗಾದ್ರೆ ಪ್ರಶ್ನೆ ಯಾವ ತರ ಇದಾವೆ ಅಂತೇಳಿ ನೋಡ್ಕೊತ ಬಂದಾಗ, ಅವಿಭಕ್ತ ಕುಟುಂಬದಲ್ಲಿ ಸಹಜವಾಗಿ ಕಲಿಯುವ ಗುಣ ಯಾವುದು? ಅವಿಭಕ್ತ ಕುಟುಂಬ ಅಂದಾಗೇನು? ಕುಟುಂಬಗಳಲ್ಲಿ ಎರಡು ವಿಧ, ಒಂದು ವಿಭಕ್ತ ಕುಟುಂಬ, ಒಂದು ಅವಿಭಕ್ತ ಕುಟುಂಬ. ಎರಡು ತಲೆಮಾರಿಗಿಂತ ಜಾಸ್ತಿ ಇರುವಂತ ಕುಟುಂಬವನ್ನ ಅವಿಭಕ್ತ ಕುಟುಂಬ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಆ ಅವಿಭಕ್ತ ಕುಟುಂಬದಿಂದ ಏನ್ ಕಲಿತಿ? ಪರೋಪಕಾರ, ಹೆಲ್ಪಿಂಗ್ ಅದರ್ಸ್, ಅರ್ಥ ಮಾಡಿಕೊಳ್ಳುವುದು, ಸಹಕಾರ. ನಾವು ಆ ಇಲ್ಲಿ ನಾವು ಅತಿ ಹೆಚ್ಚು ಕಣ್ ಕಣ್ ಕಲಿಯುವುದೇನಪ್ಪ ಅಂದ್ರೆ ಅರ್ಥ ಮಾಡಿಕೊಳ್ಳುವುದು ಮತ್ತು ಸಹಕಾರ. ಹೀಗಾಗಿ ಬಿ ಮತ್ತು ಸಿ ಇರುವುದರಿಂದ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದ. ಸಮುದಾಯವನ್ನ ಮುಖ್ಯವಾಗಿ ಎಷ್ಟು ಗುಂಪುಗಳಾಗಿ ವಿಂಗಡಿಸಲಾಗಿದೆ? ಸಮುದಾಯ ಅಂತೇಳಿ ನಿಮಗೊಂದು ಪಾಠ ಬರ್ತದೆ. ಆ ಪಾಠದ ಒಳಗಡೆ ಸಮುದಾಯಗಳನ್ನ ನಿಮ್ಮ ಪಾಠದಲ್ಲಿ ಮೂರು ರೀತಿಯ ಸಮುದಾಯಗಳನ್ನ ನಾವು ನೋಡ್ತೀವಿ. ಒಂದು ಗ್ರಾಮೀಣ ಸಮುದಾಯ, ನಗರ ಸಮುದಾಯ, ಇನ್ನೊಂದು ಬುಡಕಟ್ಟು ಸಮುದಾಯ ಅಂತೇಳಿ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು ಅಂತ ಕ್ವಶನ್ಸ್ನ ಕೇಳಿದಾರೆ. ಅತಿ ಹೆಚ್ಚು ಜಗತ್ತಿನಲ್ಲಿ ಅತ್ಯಂತ ಎತ್ತರವಾದ ಶಿಖರ ಅಂದಾಗ ಮೌಂಟ್ ಎವರೆಸ್ಟ್ ಅಂತ ಕೇಳ್ತೀವಿ. ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಏಟ್ ಸಿಕ್ಸ್ ಮೀಟರ್ ಇದು ಹೈಟ್ ಕಂಡು ಬರ್ತದೆ. ಆ ನೇಪಾಳದಲ್ಲಿ ಇದು ಕಂಡು ಬರ್ತದಂತೆ ಕೂಡ ನೋಡ್ತೀವಿ. ಹಿಮಾಲಯ ಪರ್ವತ ಸರಣಿಗಳಲ್ಲೇ ಅತ್ಯಂತ ಎತ್ತರವಾದ. ಇದನ್ನ ಏರಿದಂತ ಮೊದಲ ಭಾರತೀಯ ಮಹಿಳೆ ಯಾರಪ್ಪ ಅಂದ್ರ ಬಚೇಂದ್ರಿ ಪಾಲ್ ಅಂತೇಳಿ ಕರಿತೀವಿ. ಇನ್ನ ಮೌಂಟ್ ಎವರೆಸ್ಟ್ ಶಿಖರನ್ನ ಏರಿದಂತ ಮೊದಲ ವಿಕಲಚೇತನ ಮಹಿಳೆ ಯಾರಪ್ಪ ಅಂದ್ರ ಅರುಣಿಮಾ ಸಿನ್ಹಾ ಅಂತ ಕೂಡ ತಾವು ನೆನಪಿಟ್ಕೋಬೇಕಾಗ್ತದ. ನೆಕ್ಸ್ಟ್ ಪ್ರಶ್ನೆ, ಎಷ್ಟು ಬಗೆಯ ಕೃಷಿಕರು ಇರ್ತಾರೆ ಅಂತ ಕ್ವಶನ್ಸ್ ನ ಕೊಟ್ಟಿದ್ದಾನೆ. ಸರ್, ಸಣ್ಣ ಕೃಷಿಕರು, ದೊಡ್ಡ ಕೃಷಿಕರು ಮತ್ತು ಕೃಷಿ ಕಾರ್ಮಿಕರು ಅಂತ ಕರಿತೀವಿ. ಅಲ್ಲಿ ಒಟ್ಟು ಮೂರು ಬಗೆಯ ಏನಾಗಿರ್ತಾರಪ್ಪ ಅಂದ್ರ ಕೃಷಿಕರು ನಮ್ಗ ಕಂಡು ಬರ್ತಾರೆ. ಇದು ನಿಮ್ಮ ಪಾಠದಲ್ಲಿ ಕೂಡ ಬಂದಂತ ಪ್ರಶ್ನೆ. ಹೀಗಾಗಿ ಆಪ್ಷನ್ಸ್ ಮೂರು ಇದಕ್ಕೆ ಯಾರಪ್ಪ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಹಳ್ಳಿಗಳಲ್ಲಿ ಸಾಮೂಹಿಕ ವಸತಿಗಳನ್ನ ಯಾರು ನಿರ್ಮಿಸ್ತಾರೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಹಳ್ಳಿಗಳಲ್ಲಿ ಸಾಮೂಹಿಕ ವಸತಿಗಳನ್ನ ಇಂಜಿನಿಯರ್ಸ್ಗಳಾಗ್ಲಿ, ರೈತರಾಗ್ಲಿ, ಸರ್ಕಾರ, ಗುತ್ತಿಗೆದಾರರು ಯಾರು ನಿರ್ಮಾಣ ಮಾಡ್ತಾರಪ್ಪ ಅಂದ್ರೆ ಸರ್ಕಾರದವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಸಾಮೂಹಿಕ ವಸತಿಗಳ ಗೃಹಗಳನ್ನ ನಿರ್ಮಿಸಿ ಕೊಡ್ತಾರೆ.
ಕರ್ನಾಟಕದ ಯಾವ ಜಿಲ್ಲೆಗಳು ಕರಾವಳಿ ಭಾಗಕ್ಕೆ ಸೇರ್ತವೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಕರಾವಳಿ ಭಾಗಕ್ಕೆ ಸೇರುವಂತಹ ಕರ್ನಾಟಕದ ಪ್ರಮುಖ ಜಿಲ್ಲೆಗಳು ಅಂತ ಹೇಳಿ ನೋಡಿದಾಗ ಒಂದು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಅಂತ ಹೇಳಿ ಕರಿತೀವಿ. ಅದು ಆಪ್ಷನ್ಸ್ ಎಲ್ಲ ಐತಿ, ಆಪ್ಷನ್ ಸಿದಾಗೈತಿ ನೋಡಿ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಆಪ್ಷನ್ ಸಿದಾಗೈತಿ. ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಪ್ರಧಾನ ರೇಖಾಂಶ ಯಾವ ನಗರದ ಮೂಲಕ ಹಾಯ್ದು ಹೋಗಿದೆ ಅಂತ ಕ್ವಶನ್ಸ್ನ ಕೊಟ್ಟಾನ. ಪ್ರಧಾನ ರೇಖಾಂಶ ಯಾವ ನಗರದ ಮೂಲಕ ಹಾಯ್ದು ಹೋಗಿದೆ? ನ್ಯೂಯಾರ್ಕ್, ವಾರಣಾಸಿ, ಗ್ರೀನ್ವಿಚ್, ಕೊಲಂಬೋ. ಇದಕ್ಕೆ ಸರಿ ಉತ್ತರ ಏನಪ್ಪಾ ಅಂದ್ರೆ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ, ಗ್ರೀನ್ವಿಚ್. ಯಾವ ನೂಲಿನಿಂದ ಭಾರತದ ಧ್ವಜವನ್ನ ತಯಾರಿಸಬೇಕೆಂಬ ನಿಯಮವಿದೆ ಅಂತ ಕ್ವಶನ್ಸ್ನ ಕೊಟ್ಟಾನ. ಯಾವ ನೂಲಿನಿಂದ ಭಾರತದ ಧ್ವಜವನ್ನು ತಯಾರಿಸ್ತಾರಪ್ಪ ಅಂದಾಗ ಖಾದಿ ಬಟ್ಟೆಯಿಂದ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇಲ್ಲಿ ಭಾರತ ದೇಶದ ಧ್ವಜಗಳನ್ನ ನಿರ್ಮಾಣ ಮಾಡೋದು ಒಂದು ಅಧಿಕಾರ ಯಾರಿಗಿದೆಯಪ್ಪ ಅಂದ್ರೆ ಹುಬ್ಳಿ ಸಮೀಪ, ಹುಬ್ಳಿ ಒಳಗಡೆ ಏನ್ ಮಾಡ್ತಾರಪ್ಪ ಅಂದ್ರೆ ಭಾರತ ದೇಶದ ಧ್ವಜಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ನಿರ್ಮಾಣ ಮಾಡ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳಿವೆ ಅಂತ ಕ್ವಶನ್ಸ್ ಕೊಟ್ಟಾನ. ನೋಡ್ರಿ, ಭಾರತ ದೇಶದಲ್ಲಿ ಸುಮಾರು ಪ್ರಸ್ತುತ ಇಪ್ಪತ್ತ ಎಂಟು ರಾಜ್ಯಗಳು ಕಂಡು ಬರ್ತವೆ. ಹೌದಾ? ಇಪ್ಪತ್ತೊಂಬತ್ತು ರಾಜ್ಯಗಳಂತ ಕರಿತಿದ್ವಿ. ಬಟ್ ಜಮ್ಮು ಕಾಶ್ಮೀರನ ಕೇಂದ್ರಾಡಳಿತ ಪ್ರದೇಶ ಮಾಡಿಟ್ಟಿರೋದ್ರಿಂದ ಇಪ್ಪತ್ತೆಂಟು ರಾಜ್ಯಗಳು ಅಂತ ಕರಿತೀವಿ. ಬುದ್ಧನ ಬಾಲ್ಯದ ಹೆಸರು ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಬುದ್ಧನ ಬಾಲ್ಯದ ಹೆಸರು ಏನಪ್ಪಾ ಅಂದ್ರ ಸಿದ್ಧಾರ್ಥ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕ ಸರಿ ಉತ್ತರ ಆಗ್ತದ. ನಮ್ಮ ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ ಅಂತ ಕ್ವಶನ್ಸ್ನ ಕೊಟ್ಟಾನ. ಇದಕ್ಕೆ ಬಹಳ ಸಿಂಪಲ್ ಆಗಿ ಮೂರು ಬಣ್ಣಗಳಿದಾವೆ, ಕೇಸರಿ, ಬಿಳಿ, ಹಸಿರು. ಕೇಸರಿ ಏನನ್ನು ಸೂಚಿಸ್ತದ? ಶೌರ್ಯ ಮತ್ತು ತ್ಯಾಗ. ಬಿಳಿ ಏನಪ್ಪಾ ಅಂದ್ರೆ ಶಾಂತಿಯನ್ನ ಸೂಚಿಸ್ತದೆ. ಹಸಿರು ಸಮೃದ್ಧಿ ಬಗ್ಗೆ ಏನ್ ಮಾಡ್ತದಪ್ಪ ಅಂದ್ರ ತಿಳಿಸ್ತದೆ. ನೆಕ್ಸ್ಟ್ ಪ್ರಶ್ನೆ, ಸರ್ವ ಶಿಕ್ಷಣದ ಅಭಿಯಾನದ ಉದ್ದೇಶ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಈ ಒಂದು ಯೋಜನೆದ ಮೇಲೆ ಒಂದು ಫಿಕ್ಸ್ ಕ್ವಶನ್ಸ್ನ ಕೇಳ್ತಿರ್ತಿರ್ತಾನೆ. ಇಲ್ಲಿ ಗುಣಾತ್ಮಕ ಶಿಕ್ಷಣ ಕೊಡುವುದು, ಉಚಿತ ವಸತಿಯುತ ಶಿಕ್ಷಣ ಕೊಡುವುದು, ಶ್ರೀಮಂತ ಮಕ್ಕಳಿಗೆ ಶಿಕ್ಷಣ ಕೊಡುವುದು, ಗ್ರಾಮೀಣ ಮಕ್ಕಳಿಗೆ. ಸರ್ವ ಶಿಕ್ಷಣದ ಅಭಿಯಾನದ ಉದ್ದೇಶ ಗುಣಾತ್ಮಕ ಶಿಕ್ಷಣನ ಕೊಡುವುದು, giving quality education. Okay, next, Chacha Nehru ಎಂದು ಡ್ಯಾಶ್ ಪ್ರಸಿದ್ಧರಾಗಿದ್ದಾರೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. J C Bose, Jawaharlal Nehru, Bal Gangadhar Tilak, Mahatma Gandhiji. Chacha ಅಂತೇಳಿ ನಾವು ಜವಾಹರ್ಲಾಲ್ ನೆಹರು ಅವ್ರನ್ನ ಕರಿತೀವಿ. ಭಾರತ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳು ಅಂತ ಕೂಡ ಇವ್ರನ್ನ ಕರಿತೀವಿ, ಚಾಚಾ ನೆಹರು. ಇನ್ನ ಜೆ ಸಿ ಬೋಸ್, ಸುಭಾಷ್ ಚಂದ್ರ ಬೋಸ್ ಅಂತ ಕರಿತೀವಿ. ನೋಡಿ, ಜನವರಿ ಇಪ್ಪತ್ತ್ಮೂರು ಮೊನ್ನೆ ಅವ್ರದ್ದು ಜನ್ಮದಿನ ಕೂಡ ಆಯ್ತು. ಬಾಲಗಂಗಾಧರ್ ತಿಲಕ್, ಹೌದಾ, ಭಾರತ ದೇಶದ ಉಕ್ಕಿನ ಮನುಷ್ಯರು ಅಂತೇಳಿ ಕರಿತೀವಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತೇಳಿ ಕರೆದ್ರೆ ಅದ್ರ ತರಹ ಬಾಲಗ ಭಾರತ ಉಕ್ಕಿನ ಮನುಷ್ಯ ಅಂದಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಆದ್ರೆ ಭಾರತದ ಕೇಸರಿ ಅಂತೇಳಿ ಕರೀತಾರೆ. ಯಾರಪ್ಪ ಅಂದ್ರೆ ಬಾಲಗಂಗಾಧರ್ ತಿಲಕ್ ಅವರು.
ಏನಪ್ಪ ಅಂದ್ರೆ ಇವ್ರು ಪ್ರಸಿದ್ಧವಾದಂಥ ಒಂದು ಸ್ಲೋಗನ್ ಕಂಡು ಬರ್ತದೆ. ಏನು ಹೇಳ್ರಿ ಇವ್ರ ಸ್ಲೋಗನ? ಬಾಲ್ ಗಂಗಾಧರ್ ತಿಲಕ್ ಅವರ ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಅಂತೆ. ಹೌದಾ? ಇನ್ನು ಮಹಾತ್ಮ ಗಾಂಧೀಜಿ ಇವ್ರ ಬಗ್ಗೆ ಅಂತೂ ತಮಗೆಲ್ಲರಿಗೂ ಗೊತ್ತಿರ್ತದ. ಮಹಾತ್ಮ, ಬಾಪೂಜಿ, ರಾಷ್ಟ್ರಪಿತ ಅಂತ ಕೂಡ ಮಹಾತ್ಮ ಗಾಂಧೀಜಿ ಅವ್ರನ್ನ ಕರೀತಾರೆ. ಡ್ಯಾಶ್ ಪ್ರಾಣಿಯನ್ನ ಮರಳುಗಾಡಿನ ಹಡಗು ಅಂತೇಳಿ ಕರೀತಾರೆ. ಮರಳುಗಾಡಿನ ಹಡಗು ಅಂತೇಳಿ ಒಂಟೆಯನ್ನ ಏನ್ ಮಾಡ್ತೀವಪ್ಪ ಅಂದ್ರ ಕರಿತೀವಿ. ದೊಡ್ಡ ಕೃಷಿಕರಿಗೆ ಸಂಬಂಧಿಸಿದಂತ ಸರಿಯಾದ ಹೇಳಿಕೆ ಯಾವುದು ಅಂತ ಕ್ವಶನ್ಸ್ ಕೊಟ್ಟಾನಿಲ್ಲಿ. ಅವರು ಬ್ಯಾಂಕ್ಗಳ ಹಣಕಾಸು ಸೌಲಭ್ಯಗಳನ್ನು ಉಪಯೋಗಿಸಿಕೊಳ್ಳುತ್ತಾರೆ. ಭೂ ಹಿಡುವಳಿಯು ಚಿಕ್ಕದಾಗಿರುವುದರಿಂದ ಅವರ ಆದಾಯವು ಕುಟುಂಬವನ್ನು ಮುನ್ನಡೆಸಲು ಸಾಕಾಗುವುದಿಲ್ಲ. ಅವರು ವಿವಿಧ ಬೆಳೆಗಳನ್ನು ಬೆಳೆಯುವುದಿಲ್ಲ. ಅವರು ಜಮೀನಿಗೆ ನೀರಿನ ಸೌಲಭ್ಯ ಕಡಿಮೆ ಇರ್ತದೆ. ಇವು ಯಾವ ಸರಿ ಅನಿಸ್ತಾ ಇಲ್ಲ. ಅವರು ಬ್ಯಾಂಕ್ ಹಣಕಾಸು ಸೌಲಭ್ಯಗಳನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಉಪಯೋಗಿಸ್ಕೋತಾರೆ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಜನಪ್ರಿಯವಾಗಿರುವ ಸಂಪರ್ಕ ಸಾಧನ ಯಾವುದು ಅಂತ ಕ್ವಶನ್ಸ್ ಕೊಟ್ಟಾನ. ಅದು ಯಾವ್ದಪ್ಪ ಅಂದ್ರೆ ಮೊಬೈಲ್ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಈ ಜಂಗಮವಾಣಿ ಅಂತ ಕೂಡ ಕರೀತಿರ್ತಾರೆ. ಇಲ್ಲಿ ರೇಡಿಯೋ ರೇಡಿಯೋ ಕಂಡುಹಿಡಿದವ್ರು ಯಾರು? ಮಾರ್ಕೋನಿ. ಕಂಪ್ಯೂಟರ್ ಕಂಡುಹಿಡಿದವ್ರು ಯಾರು? ಚಾರ್ಲ್ಸ್ ಬ್ಯಾಬೇಜ. ಈ ಥರ ಕ್ವಶನ್ಸ್ಗಳನ್ನು ಕೂಡ ಇವ್ರ ಮೇಲೇನು ಕೂಡ ಕೇಳ್ತಿರ್ತಿರ್ತಾನೆ. ನ್ಯೂಸ್ ಪೇಪರ್ ಇದು ಡೈಲಿ. ಇನ್ನು ಕರ್ನಾಟಕದ ಎತ್ತರವಾದ ಜಲಪಾತ ಯಾವುದು ಅಂತ ಕ್ವಶನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ಕರ್ನಾಟಕದ ಅತ್ಯಂತ ಎತ್ತರವಾದ ಜಲಪಾತ ಯಾವುದಪ್ಪ ಅಂದ್ರೆ ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಜೋಗ್ ಜಲಪಾತ ಇದು ಅತಿ ಎತ್ತರವಾದ ಜಲಪಾತ. ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತದ. ಶರಾವತಿ ನದಿಗೆ ಅಡ್ಡಲಾಗಿ ಇದು ನಿರ್ಮಾಣವಾಗಿದೆ. ಇನ್ನು ಗೋಕಾಕ್ ಜಲಪಾತ ಇದು ಘಟಪ್ರಭಾ ನದಿ, ಇದು ಬೆಳಗಾವಿ ಜಿಲ್ಲೆ ಒಳಗಡೆ ಕಂಡು ಕಂಡು ಬರ್ತದೆ. ಇದನ್ನ ಕರ್ನಾಟಕದ ನಯಾಗರ ಅಂತ ಕೂಡ ಕರೀತಾರೆ, ಇದು ಕೂಡ ನೆನಪಿರಲಿ. ಇನ್ನು ಗಗನಚುಕ್ಕಿ ಭರಚುಕ್ಕಿ ಜಲಪಾತ ಇವೆಲ್ಲ ಕಾವೇರಿ ನದಿಗೆ ಸೃಷ್ಟಿಯಾದಂಥ ಸಣ್ಣ ಪುಟ್ಟ ಜಲಪಾತಗಳು ಕಂಡು ಕಂಡು ಬರ್ತವೆ. ಇನ್ನು ಅಬ್ಬೆ ಜಲಪಾತ ಇದು ಕೂಡ ಅಲ್ಲೇ ಕಂಡು ಬರ್ತದೆ. ಕೊಡಗು ಜಿಲ್ಲೆಯ ಒಳಗಡೆ ಕಂಡು ಬರ್ತದೆ ಇದು ಮಡಿಕೇರಿ ಅಬ್ಬೆ ಫಾಲ್ಸ್. ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸ್ಥಾನ ಪಡೆದ ಕರ್ನಾಟಕದ ಐತಿಹಾಸಿಕ ಸ್ಥಳ ಹಂಪಿ ಮತ್ತು ಪಟ್ಟದಕಲ್ಲು ಅಂತ ಕರಿತೀವಿ. ಇದಕ್ಕೆ ಸರಿ ಉತ್ತರ ಆಪ್ಷನ್ ಸಿ ಎ ಸರಿ ಉತ್ತರ ಆಗ್ತದೆ. ಹಂಪಿ ಮತ್ತು ಐಹೊಳೆ ಅಂತ ಕೂಡ ಒಂದಿಷ್ಟು ಜನ ಹೇಳ್ತಿರ್ತಾರೆ. ಪಟ್ಟದಕಲ್ಲು ಕೂಡ ಕರ್ನಾಟಕದಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸ್ಥಾನವನ್ನ ಪಡೆದಿದೆ. ಭಾರತದ ಸಂವಿಧಾನದಲ್ಲಿ ಮತದಾನದ ಹಕ್ಕು ಪಡೆಯಲು ಪೂರೈಸಬೇಕಾದ ಕನಿಷ್ಠ ವಯಸ್ಸು ಎಷ್ಟು ಅಂತ ಕ್ವಶನ್ಸ್ ಕೊಟ್ಟಾನ. ನಾವು ಮತದಾನ ವೋಟ್ ಹಾಕ್ಬೇಕಾಗಿತ್ತಪ್ಪ ಅಂದ್ರೆ ಕನಿಷ್ಠ ವಯಸ್ಸು ಎಷ್ಟಪ್ಪ ಅಂದ್ರೆ ಹದಿನೆಂಟು ವರ್ಷ ಬೇಕು. ಸರ್ ನಾವು ಪಂಚಾಯತಿ ಎಲೆಕ್ಷನ್ ನಿಂದಿರ್ಬೇಕಾಗಿತ್ತಪ್ಪ ಅಂದ್ರೆ ಇಪ್ಪತ್ತೊಂದು ವರ್ಷ ಆಗಿರ್ಬೇಕು. ಸರ್ ನಾನು ಮುಖ್ಯಮಂತ್ರಿ ಮತ್ತು ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಇಪ್ಪತ್ತೈದು ವರ್ಷ ಬೇಕು. ಎಷ್ಟು? ಇಪ್ಪತ್ತೈದು ವರ್ಷ ಬೇಕು. ನಾನು ರಾಷ್ಟ್ರಪತಿ ಮತ್ತು ರಾಜ್ಯಪಾಲ ಆಗ್ಬೇಕಪ್ಪ ಅಂದ್ರೆ ನನ್ನ ಮೂವತ್ತೈದು ವರ್ಷ ಬೇಕು.
ನಾನು ರಾಜ್ಯಸಭಾ ಸದಸ್ಯನಾಗಬೇಕಾಗಿತ್ತಪ್ಪ ಅಂದ್ರೆ ಮೂವತ್ತು ವರ್ಷ ಆಗಿರ್ಬೇಕು. ನೀವು ಏನೇನು ಹೇಳಿದೇನಲ್ಲ ಅವಕ್ಕೊಂದು ಬರ್ಕೋರಿ, ಬರ್ಕೊಂಡು ಕೇಶಂತ್ರ ಇವಕ್ಕೊಂಡು ನೋಡ್ಕೊರಿ, ಒಂದು ಕ್ವಶನ್ಸ್ ಅಂತೂ ಫಿಕ್ಸ್ ಬರ್ತದೆ. ಇಲ್ಲಿ ಮತದಾನ ಅಂತ ಬಂದಿದ್ದ ಸಲುವಾಗಿ ಜನವರಿ ಇಪ್ಪತ್ತೈದು ನೋಡ್ರಿ, ಜನವರಿ ಇಪ್ಪತ್ತೈದು, ಈ ಜನವರಿ ಇಪ್ಪತ್ತೈದರ ಮತದಾರರ ದಿನ ಅಂತ ಕೂಡ ಆಚರಣೆ ಮಾಡ್ತಾರೆ. ನೆನಪಿರಲಿ, ಮತದಾರರ ದಿನ. ಹ್ಮ್ ಜನವರಿ ಭಾಳ ಇಂಪಾರ್ಟೆಂಟ್ ತಿಂಗಳಿದು. ಸಾಕಷ್ಟು ಜಯಂತಿಗಳು ಏನಾಗ್ತಪ್ಪ ಅಂದ್ರೆ ಈ ಜನವರಿ ಒಳಗಡೆ ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜನ್ಮದಿನ ಆಚರಣೆ ಮಾಡ್ತೀವಿ. ಹಾಂ ನೆಕ್ಸ್ಟ್ ವೇಮನ ಜಯಂತಿ ಆಗಲಿ, ಅಂಬಿಗರ ಚೌಡಯ್ಯರ ಜಯಂತಿ ಆಗಲಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರ ಜನ್ಮದಿನ ಆಚರಣೆ ಜನವರಿ ಇಪ್ಪತ್ತ್ಮೂರು. ಹ್ಞೂ ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಜನವರಿ ಇಪ್ಪತ್ನಾಲ್ಕು ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಆಚರಣೆ ಮಾಡಿದ್ದೀವಿ. ಜನವರಿ ಇಪ್ಪತ್ತೈದು ಮತದಾರರ ದಿನಾಚರಣೆ, ಜನವರಿ ಇಪ್ಪತ್ತಾರು ಸಂವಿಧಾನ ಜಾರಿಗೆ ಬಂದ ದಿನ, ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ. ಜನವರಿ ಮೂವತ್ತು ಮಹಾತ್ಮ ಗಾಂಧೀಜಿಯವರ ಡೆತ್ ಆದ ದಿನ, ಹುತಾತ್ಮರ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಎಲ್ಲ ವಿಶೇಷವಾದಂಥ ತಿಂಗಳಿದು. ನೆಕ್ಸ್ಟ್ ಪ್ರಶ್ನೆ, ಚೀನಾ ದೇಶದ ಗಡಿಗೆ ಹೊಂದಿಕೊಂಡಿರುವ ಭಾರತದ ರಾಜ್ಯ ಯಾವುದು? ನೋಡ್ರಿ, ಎಲ್ಲಾ ಪ್ರಶ್ನೆ ಪತ್ರಿಕೆ ಒಳಗೂ ಕೂಡ ಒಂದು ಕ್ವಶನ್ಸ್ನ ಕೇಳ್ತಾ ಇರ್ತಾರೆ. ಇದು ಕೂಡ ತಾವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಚೀನಾ ಚೀನಾ ಯಾವ ಕಡೆ ಬರ್ತದ? ಆ ಕಡೆ ಗಡಿ ಹಂಚಿಕೊಂಡಿರುವಂಥ ಭಾರತದ ರಾಜ್ಯ ಯಾವುದು? ಗುಜರಾತು. ಗುಜರಾತ್ ಅಂತೂ ಬರಂಗಿಲ್ಲ, ನಾ ಮತ್ತೆ ಹೇಳಂಗಿಲ್ಲ. ಇಲ್ಲಿ ಹೇಳಿದ್ನಂದ್ರೆ ಆನ್ಸರ್ನ ಹೇಳ್ಬಿಡಂಗಾಗ್ತದ. ಹೀಗಾಗಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ ನೋಡೋಣ. ಚೀನಾ ದೇಶದ ಗಡಿಗೆ ಹೊಂದಿಕೊಂಡಿರುವ ಭಾರತದ ರಾಜ್ಯ ಯಾವುದು ಅಂತ ಕ್ವಶನ್ಸ್ ಕೇಳ. ಗುಜರಾತು, ಅರುಣಾಚಲ ಪ್ರದೇಶ, ಹಿಮಾಚಲ ಪ್ರದೇಶ, ಜಮ್ಮು ಮತ್ತು ಕಾಶ್ಮೀರ. ಸರಿಯಾದ ಉತ್ತರಗಳನ್ನು ಕಮೆಂಟ್ ಮಾಡಿದವರಿಗೆ ನಾನು ರಿಪ್ಲೈಗಳನ್ನು ಮಾಡ್ತಾ ಇರ್ತಿರ್ತದೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪೇಜಸ್ ನೋಡ್ತಿದ್ರೆ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.